ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿ, ರಾಜ್ಯದ ಮಂತ್ರಿಗಳಾಗಿ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ, ಮಹಾನಗರ ಪಾಲಿಕೆ ಸದಸ್ಯರಾಗಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಈ ಭಾಗಕ್ಕೆ ಅಪಾರವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿ ನಮ್ಮ ನಗಲಿರ್ತಕ್ಕಂಥ ದಿವಂಗತ ಜಿ ರಾಮಕೃಷ್ಣರವರ ಒಂದು 88ನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿ ಬಂಧುಗಳು ನಾವೆಲ್ಲ ಸೇರಿ ಭಾಳ ಸಂತೋಷದಿಂದ, ಸಂಭ್ರಮದಿಂದ, ಸಡಗರದಿಂದ ಅನ್ನ ಸಂತರ್ಪಣೆ ಮಾಡೋದ್ರ ಜೊತೆಗೆ ಅವರ ಹೆಸರಿನ ಮೇಲೆ ಕೇಕ್ ಕಟ್ ಮಾಡೋದ್ರ ಜೊತೆಗೆ ಇವತ್ತು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅವರು ಜೀವಿತ ಕಾಲದಲ್ಲಿ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಇಲ್ಲೇ ಬ್ರಹ್ಮಪುರದಲ್ಲಿ ಬೋರಾಬಾಯಿ ನಗರದಲ್ಲಿ ಸಮಾಜ ಸೇವೆ ಮಾಡುತ್ತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಯಾಗಿ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ, ರಾಜ್ಯದ ಪ್ರಧಾನ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷನಾಗಿ ಮತ್ತು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಮತ್ತು ನಮ್ಮ ಶಾಸಕನಾಗಿ, ಕಮಲಾಪುರ ಮತಕ್ಷೇತ್ರದ ಶಾಸಕರಾಗಿ, ರಾಜ್ಯದ ವೈದ್ಯಕೀಯ ಸಚಿವರಾಗಿ ಅಪಾರ ಕೆಲಸವನ್ನು ಮಾಡಿ ಜನರ ಮೆಚ್ಚುಗೆಗೆ ಪಾತ್ರರಾಗಿರ್ತಕ್ಕಂಥ ಜಿ ರಾಮಕೃಷ್ಣರವರು ಬಡತನದಲ್ಲಿ ಬಂದು ಅಪಾರವಾದಂಥ ಜನಸಮೂಹವನ್ನು, ಜನ ಸಮುದಾಯಕ್ಕೆ ಕೆಲಸವನ್ನು ಮಾಡಿಕೊಟ್ಟು ಜನರ ಮನವನ್ನು ಗೆದ್ದಿರ್ತಕ್ಕಂಥ ವ್ಯಕ್ತಿ ನಮ್ಮ ನಗಲಿದ್ದಾರೆ. ಇಂದೂ ಕೂಡ ಅವರ ನೆನಪುಗಳು, ಅವರು ಮಾಡಿರ್ತಕ್ಕಂಥ ಕೆಲಸ ಅವರ ಮತಕ್ಷೇತ್ರದಲ್ಲಿ ಮತ್ತು ಸಮಾಜದಲ್ಲಿ, ಸಮಾಜಕ್ಕಾಗಿ, ಮತಕ್ಷೇತ್ರಕ್ಕಾಗಿ, ಸಾರ್ವಜನಿಕರಾಗಿ, ಪಕ್ಷಭೇದ, ಜಾತಿ ಭೇದ ಎಲ್ಲವನ್ನು ಮರೆತು ಎಲ್ಲರಲ್ಲಿ ಒಂದಾಗಿ ಕೆಲಸ ಮಾಡಿರ್ತಕ್ಕಂಥ ಧೀಮಂತ ನಾಯಕ ನಮ್ಮ ನಗಲಿದ್ದಾರೆ. ಇವತ್ತು ಅವರ ಅಭಿಮಾನಿಗಳು ಎಲ್ಲರೂ ಸೇರಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ.